ಬೀದಿ ನಾಯಿಗಳ ಹಾವಳಿಯಿಂದ ಬಡ ರೈತನ ಎಂಟು ಮೇಕೆಗಳ ಸಾವು. k r pete ತಾಲೂಕಿನ ಕಸಬಾ ಹೋಬಳಿಯ ಮತ್ತಿಘಟ್ಟ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ರೈತ ಮತ್ತಿಘಟ್ಟ ಕುಮಾರ್ ಎಂಬುವವರಿಗೆ ಸೇರಿದ ಒಂಬತ್ತು ಮೇಕೆಗಳ ಮೇಲೆ ಬೀದಿ ನಾಯಿಗಳು ಅಟ್ಟಹಾಸ ತೋರಿಸಿವೆ. ಬೀದಿ ನಾಯಿಗಳ ಹಾವಳಿಗೆ ಮೇಕೆಗಳು ಸ್ಥಳದಲ್ಲೇ ಸಾವನ್ನಪ್ಪಿದೆ. ಘಟನೆಯಿಂದ ಸಂಕಷ್ಟಕ್ಕೆ ಸಿಲುಕಿರುವ ಬಡ ರೈತ ಕುಮಾರ್ ಸೂಕ್ತ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದಾರೆ. ಮತ್ತಿಘಟ್ಟ ಗ್ರಾಮದಲ್ಲಿ ದಿನದಿಂದ ದಿನಕ್ಕೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗುತ್ತಿದೆ. ಕೂಡಲೇ ಕ್ರಮ ವಹಿಸಬೇಕು ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಮೂರು ನಾಲ್ಕು ಥರ ಸಿಗಕ್ಕೆ ನೆಟ್ಕೊಂಡಿದ್ದೀನಿ.
ಜಮೀನಾರ್.
ಇದೇನು ಮಾಡ್ಸಿಲ್ಲ ಲೋನು ಇದು ಏನು ಮಾಡ್ಸಿಲ್ಲ?
ಇಲ್ಲ, ಏನು ತಾನಿಲ್ಲ.
ಇನ್ಶೂರೆನ್ಸ್ ಮಾಡ್ಸಿದ್ದೀರಾ?
ಇಲ್ಲ.
ಇಲ್ಲ, ಎಲ್ಲ ಇನ್ಶೂರೆನ್ಸ್ ಬರ್ತವೆ.
ಇಲ್ಲ, ಇನ್ಸೂರೆನ್ಸ್ ಫಾರಂ ಲೋನ್ ತಗೊಂಡ್ರೆ ಸರ್ ಮಾಡ್ತಾರೆ.
ಇನ್ಶೂರೆನ್ಸ್ ಬರ್ತವೆ, ಇವಕ್ಕೂ ಇನ್ಶೂರೆನ್ಸ್ ಮಾಡ್ಸಿದ್ರೆ ನೀವು ಇನ್ಶೂರೆನ್ಸ್ ಮಾಡಿಸ್ಬೋದು.
ಅದೇ ಫಾರಂ ಲೋನ್ ತಗೊಂಡ್ರೆ ಸರ್ ನಿಮಗೆ ಅವರೇ ಮಾಡ್ಕೊಡ್ತಾರೆ.
ಇವು ಕಲ್ಲೆಲ್ಲ ಬಗ್ದಾಕ್ಬಿಟ್ಟವೆ, ಮೂರ್ ಬಂದವಲ್ಲ, ಕಲ್ಲೆಲ್ಲ ಬಗ್ದಾಕ್ಬಿಟ್ಟವೆ ಇಲ್ಲಿ.
ಲೋನ್ ತಗೊಳ್ಳದೆ ಇದ್ರು ನಾವು ಇನ್ಶೂರೆನ್ಸ್ ಮಾಡಿಸ್ಕೋಬಹುದು, ನಾವು ಸೆಲ್ಫ್ ಮಾಡಿಸ್ಕೋಬಹುದು ಅದನ್ನ ಇನ್ಶೂರೆನ್ಸ್.
ನೀನೆಲ್ಲ ಕುಮಾರ ಹಾಕ್ಬಿಟ್ಟು ಹೋಗಿದೆ, ಕಲ್ಲೆಲ್ಲ ಬಗ್ದಾಕ್ಬಿಟ್ಟದ ನೋಡಂಗೆ.
ಅದೇ ಕಳ್ಳ. ಬೇರೆ ಮೀಸಲು. ಬೇರೆ ಮೀಸಲು.
ಎಲ್ಲ ಕಿತ್ತಾಗ್ಬಿಟ್ಟು.
ಮೂರ್ ನಾಲ್ಕು ಹಂಗೆ ಬಗ್ದಾಕ್ಬಿಟ್ಟವೆ. ಮೂರ್ ಸೇರ್ಕೊಬಿಟ್ಟವಲ್ಲ, ಅವು ಓಡಾಡಕ್ ಅವಕಾಶ ಆಗಿಲ್ಲ ಬಂದು.
ಅವು ಮೂರು ಒಂದಕ್ಕೊಂದು ಒಂದ್.